ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ. ಮಂಗಳಂ ಜಯ ನಮಃ ಪಾರ್ವತೇಶ್. ಬೇಡಿಕೊಂಡೇನು ಶ್ರೀ ಗುರುವೇ ನಿಮ್ಮ ಮರೆಯಲಾ, ಬೇಡಿಕೊಂಡೇನು ಶ್ರೀ ಗುರುವೇ ನಿಮ್ಮ ಮರೆಯಲಾರೇನು. ಬೇಡಿಕೊಂಡೇನಯ್ಯೋ ನಿಮ್ಮ ಗಾಢ ಪದವಿ ನೀಡೋ ಎನಗ, ರೂಢಿಯೊಳಗೂರು ಮಾದಯಾಳನೆಂದೋ ಶರಗ ನಡ್ಡಿ. ಬೇಡಿಕೊಂಡೇನು ಶ್ರೀ ಗುರುವೇ ನಿಮ್ಮ ಮರೆಯಲಾರೇನು. ಮೊದಲೇ ಎಲ್ಲನ್ನೋ ಬದಿಯಲ್ಲಿ ಕರೆದು ಮುದದಿ ನೋಡಿನ್ನು, ಆ ವಿಧದಿ ವಿರಲಿ ಮತಿಗಳೆನ್ನನ್ನು. ಚದುರ ನಿಮ್ಮ ಮಧುರ ಪ್ರಣಮ ಹೃದಯ ಕಮಲದಲ್ಲಿ ನಿಲಸಿ, ಸದಮನ ಸಂತೋಷದಿಂದ ಸಲವ ಎನಗ ಸಾಂಬ ಶಿವನೇ. ಬೇಡಿಕೊಂಡೇನು ಶ್ರೀ ಗುರುವೇ ನಿಮ್ಮ ಮರೆಯಲಾರೆನು. ಆರು ಪುರಗಳು ಮೇಲಿರುವ ವಸ್ತು ಮೆರೆಯುವ ಸ್ಥಳಗಳು, ಆ ಮೂಲ ಪೀಠ ಏರಿ ನೋಡಲು. ಸಾರಿ ಕೂಗುವಂತ ಸರ್ವ ನಾದ ಸಂಪ ಕೇಳತಿರಲು, ಧೀರ ನಿಮ್ಮ ಮೂರು ದೃಷ್ಟಿ ತಾರಕಂಗಾರಲ್ಲಿ ತೋರು. ಬೇಡಿಕೊಂಡೇನು ಶ್ರೀ ಗುರುವೇ ನಿಮ್ಮ ಮರೆಯಲಾರೆನು. ಗಂಗಾ ಯಮನಿಯೋ ನಡು ಮಧ್ಯ ರಂಗ ತುಂಗ ಭದ್ರೆಯೋ, ಕಾಳಿಂಗ ಮಡಲು ಕಡೆಗೆ ದಾಟಲು. ಈ ಗಂಗಾ ಯಮನಿಯೋ ನಡು ಮಧ್ಯ ರಂಗ ತುಂಗ ಭದ್ರೆಯೋ, ಕಾಳಿಂಗ ಮಡಲು ಕಡೆಗೆ ದಾಟಲು. ಸೂರ್ಯಚಂದ್ರರೊಡನೆ ಬ್ರಹ್ಮ ರಂಧ್ರರಲ್ಲಿ ಬೆಳಗತಿರಲು, ಸೂರ್ಯಚಂದ್ರರೊಡನೆ ಬ್ರಹ್ಮ ರಂಧ್ರರಲ್ಲಿ ಬೆಳಗತಿರಲು, ಜಂಗಮಯ್ಯ ನಿಮ್ಮ ರೂಪ ಜಾಗೃತಿಯಿಂದ ತೋರಿಸನಗೆ. ಬೇಡಿಕೊಂಡೇನು ಶ್ರೀ ಗುರುವೇ ನಿಮ್ಮ ಮರೆಯಲಾರೆನು. ಅಂಬುರಾಗ್ರದಿ ತುಂಬಿರದ ಕುಂಭ ಕೋನಿ ಮಧ್ಯಾದಿ, ಸಂಭ್ರಮದಿ ಜಂಬೋ ದೀಪನಂದಾದಿ. ಅಂಬುರಾಗ್ರದಿ ತುಂಬಿರದ ಕುಂಭ ಕೋನಿ ಮಧ್ಯಾದಿ, ಸಂಭ್ರಮದಿ ಜಂಬೋ ದೀಪನಂದಾದಿ.
ಶಂಭೋ ನಿಮ್ಮ ದಿವ್ಯ ಪಾದ ನಂಬಿ ಹಿಂಬಾಲತ್ತಿ ಬಂದೆ. ಶಂಭೋ ನಿನ್ನ ದಿವ್ಯ ಪಾದ ನಂಬಿ ಹಿಂಬಾಲತ್ತಿ ಬಂದೆ. ಗಂಗಾಧರನ ಎನ್ನ ಭವಗಳೆಂದಿಗಿಲ್ಲದಂಗ ಮಾಡು ಬೇಡಿಕೊಂಡೇನು. ಶ್ರೀ ಗುರವೇ ನಿಮ್ಮ ಮರೆಯಲಾರೆನು. ಧರಿವಳದಿಕಾನು ದಾರಿದ್ರ ದೋಷ ಹರಿದು ಪರಿಯನ್ನು ಶ್ರೀ ಗುರವೇ ನಿಮ್ಮ ಮರೆಯಲಾರೆನು. ಧರಿವಳ ಮಡಗಿ ಪುರದೊಳ ಮೆರಿವ ಮಹಾಪ್ರಭುದೇವ ನಿಮ್ಮ ಕರುಳನೆಂದು ಕರವ ಪಿಡಿದು ನಿತ್ಯ ಮುಕ್ತಿ ಪದವಿ ಕೊಡೋ ಬೇಡಿಕೊಂಡೇನು. ಶ್ರೀ ಗುರವೇ ನಿಮ್ಮ ಮರೆಯಲಾರೆನು. ಬೇಡಿಕೊಂಡೇನಯ್ಯೋ ನಿಮ್ಮ ಗಾಢ ಪದವಿ ನೀಡೋ ಎನಗ. ರೂಢಿಯೊಳಗೂರೋ ಮಾತ ಯಾಳನೆಂದು ಸೆರಗ ನೊಡ್ಡಿ ಬೇಡಿಕೊಂಡೇನು.
ಕಿನು ಕುಂಡಸಲಿ ಕಿನು ಕುಂಡಸಲಿ.
ಶ್ರೀ ಗುರವೇ ನಿಮ್ಮ ಮರೆಯಲಾರೆನು. ಬೇಡಿಕೊಂಡೇನು ಸದ್ಗುರವೇ ನಿಮ್ಮ ಮರೆಯಲಾರೆನು. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ ಜೈ.